ಮಾಡಿದ್ರೆ ಇದೊಂದು ದೊಡ್ಡ ಹಣ ಅಲ್ಲ. ನೀವು ಎಷ್ಟು ತಡ ಮಾಡ್ತೀರೋ ಇನ್ನಿಪ್ಪತ್ತೈದು ಜನ ಸಾಯ್ತಾರೆ ಸರ್, ಇನ್ನಿಪ್ಪತ್ತೈದು ಜನ ಸಾಯ್ತಾರೆ, ಇನ್ನು ಐವತ್ತು ಜನ ನೂರು ಜನ ಶಾಶ್ವತ ಅಂಗವಿಕಲತೆಗೆ ಒಳಗಾಗ್ತಾರೆ. ಇದಕ್ಕಿನ್ನ ಮತ್ತೊಂದು ಇನ್ನೊಂದು ವಿಭಿನ್ನವಾದಂಥ ಸಂಗತಿ ಏನಂತಂದ್ರೆ ಸರ್, ಅರಣ್ಯದಂಚಿನ ಪ್ರದೇಶಗಳಲ್ಲಿ ಸಂಪ್ ನಮ್ದೆಲ್ಲ ಮಳೆ ಆಧಾರಿತ ಕೃಷಿ, ಸಂಪೂರ್ಣ ಕೃಷಿಯನ್ನ ತ್ಯಜಿಸಿದ್ದಾರೆ ಸರ್. ಆನೆ ಹಾವಳಿಗೆ ಎದುರ್ಕೊಂಡು ಈ ಆನೆಯಿಂದಾಗಿ ನಮ್ಮ ಜನ ಏನು ರಾಗಿ, ವಿಶೇಷವಾಗಿ ರಾಗಿ, ಕಡಲೆಕಾಯಿ ಈ ರೀತಿಯಾದಂಥ ಬೆಳೆಗಳನ್ನ ಏನು ಜಮೀನುಗಳಲ್ಲಿ ಮಾಡ್ತಾ ಇದ್ರು, ಒಳ್ಳೆ ಉತ್ತಮವಾದಂಥ ಆ ಭಗವಂತನ ಕೃಪೆಯಿಂದ ಒಳ್ಳೆ ಉತ್ತಮವಾದಂಥ ಮಳೆ ಬರ್ತಾ ಇದೆ ಸರ್. ಜನ ನೀವು ವ್ಯವಸಾಯ ಮಾಡಿ ಅಂದ್ರೂ ಮಾಡ್ಲಿಕ್ಕೆ ತಯಾರಿಲ್ಲ. ಯಾಕಂದ್ರೆ ಮಾಡಿದಂಥ ವ್ಯವಸಾಯ ನಮ್ಮ ರೈತನ ಪಾಲಾಗೋದಿಲ್ಲ, ಆನೆಗಳ ಪಾಲಾಗ್ತದೆ. ಕಾಚಕ್ಕಿ ಆಗೋ ಟೈಮ್ಗೆ ರಾಗಿಗೆ ಆ ಕಡಲೆಕಾಯಿನ ನಮ್ಮ ಮನೆಗೆ ಸೇರಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ ನೀವು ಇಲ್ಲಿ ಸತ್ತಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಅವ್ರ ಹತ್ರನೇ ವ್ಯವಹಾರ ಇದೆ ಸಚಿವರ ಬಳಿನೇ. ಮುಂಜಾನೆ ಸರ್, ಬೆಳಗಿನ ಮುಂಜಾನೆ ನಾಲ್ಕು ಗಂಟೆಯಿಂದ ಮೂರರಿಂದ ಐದು ಗಂಟೆ ಒಳಗಡೆ ಯಾರ ಜಮೀನ್ ಹತ್ರ ಕಾವಲು ಕಾಯ್ತಾ ಇರ್ತಾನೆ, ಮತ್ತೆ ನಮ್ಮಲ್ಲಿ ರೇಷ್ಮೆ ಸೊಪ್ಪಾಗಿ ಯಾರು ಐದು ಗಂಟೆಗೆ ಎದ್ದು ದನ ಕರುಗಳಿಗೆ ಮೇವು ತರಲಿಕ್ಕೆ, ಆ ಸಗಣಿನ ಆ ತಿಪ್ಪೆಗೆ ಸಾಗಿಸ್ಲಿಕ್ಕೆ ಇವರೇ ಸರ್ ಸತ್ತಿರೋದು. ಆ ಎಲ್ಲ ಹೆಚ್ಚಿನ ಆ ಮೂರು ಗಂಟೆಗೆ ರಾತ್ರಿ ಬಂದು ಆನೆ ನಮ್ಮ ಪ್ರದೇಶಗಳಿಗೆ, ಜನವಸತಿ ಪ್ರದೇಶಕ್ಕೆ ವಾಪಸ್ ಹೋಗುವಾಗ ಆಗ್ತಕ್ಕಂಥದ್ದು. ಇದಕ್ಕೆ ಒಂದು ಭಯಭೀತಿಯಾದಂಥ ಒಂದು ವಾತಾವರಣ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಈ ವಾತಾವರಣ ಹೋಗ್ಬೇಕು ಅಂತಂದ್ರೆ ಒಂದು ಆಗಲೇ ನಾನು ಹೇಳ್ದಾಗೆ ರೈಲ್ವೆ ಬ್ಯಾರಿಕೇಡು, ಇನ್ನೊಂದು ಸಚಿವರಿಗೆ ಸ್ಪಷ್ಟವಾಗಿ ಗೊತ್ತು ನಮ್ಮ ಪ್ರದೇಶದ ನೈಜವಾದಂಥ ಒಂದು ಸಮಸ್ಯೆ ಸರ್. ಆನೆ ಕ್ಯಾಂಪ್ ಮಾಡಲೇಬೇಕು ಸರ್. ನೀವು ನೀವು ಆನೆ ಕ್ಯಾಂಪು ಸೋಲಿಗರು ಬಂದು ನಮ್ಮಲ್ಲಿ ಸೆಟ್ಲ್ ಆಗೋದಿಲ್ಲ, ಅವ್ರು ಇಲ್ಲಿ ಬಂದು ವಾಸ ಮಾಡಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ ಅಂತಕ್ಕಂಥದ್ದೊಂದು ದೊಡ್ಡ ಸಮಸ್ಯೆ ಅಂತ ಹೇಳ್ತೀರಿ ನೀವು. ದಯಮಾಡಿ ಅವ್ರಿಗೆ ಏನು ಕೊಡಬೇಕೋ ಸವಲತ್ತುಗಳನ್ನು ತಂದು ಕೊಟ್ಟು ಸಂಗಮದ ಬಳಿಯೋ ಮುತ್ತತ್ತಿ ಬಳಿಯೋ ನೀವು ದಯಮಾಡಿ, ಯಾಕಂತಂದ್ರೆ ಒಂದ್ಸಲ ಆನೆ ಬಂದು ಆ ರುಚಿ ಹಿಡಿದಿರ್ತಕ್ಕಂಥದ್ದು ಸರ್, ಜನವಸತಿ ಪ್ರದೇಶಕ್ಕೆ ಬಂದು ಆ ಬೆಳೆಗಳನ್ನ ತಿಂದಿರ್ತಕ್ಕಂಥ ಆನೆ ಅದು ಸೀರ್ಗ ಮತ್ತೆ ನಿಮಗೆ ಕಾಡಲ್ಲಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಸರ್. ಆ ರುಚಿಗೆ ಹೊಂದ್ಕೊಂಡಿರ್ತಕ್ಕಂಥದ್ದು ನಿಮ್ಮ ಅಧಿಕಾರಿಗಳು ಅದ್ರ ಬಗ್ಗೆ ಅಧ್ಯಯನ ಮಾಡಿದ್ದಾರೆ, ನಿಮಗೂ ಗೊತ್ತು. ಅದರಿಂದ ನೀವು ಆನೆ ಕ್ಯಾಂಪ್ ಮಾಡಿ ಶಾಶ್ವತವಾಗಿ ಆನೆಗಳನ್ನ ಹಿಡಿದು ಒಂದ್ ಕಡೆ ಮಾಡಿದ್ರೆ ಈ ಬ್ಯಾರಿಕೇಡು, ಆನೆ ಕ್ಯಾಂಪ್ ಇವೆರಡು ನಮಗೆ ತೀರಾ ಅತ್ಯಗತ್ಯ. ಅದಕ್ಕೊಂದು ಭರವಸೆಯ ಉತ್ತರ ನಿಗದಿತ ಸಮಯದೊಳಗಡೆ ನಾವು ಮಾಡ್ತೀವಿ ಅಂತಕ್ಕಂಥ ಒಂದು ಖಚಿತ ಭರವಸೆಯನ್ನ ತಾವು ಕೊಡ್ತೀರಿ ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಾನು ನಿಮ್ಮ ಮುಖೇನ ಅವ್ರಿಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ ಸರ್.
ಸನ್ಮಾನ್ಯ ಸಭಾಪತಿಗಳೇ, ಈಗಾಗಲೇ ಈಗಾಗಲೇ ಬೆಂಗಳೂರು ದಕ್ಷಿಣ ರಾಮನಗರ ವ್ಯಾಪ್ತಿಯಲ್ಲಿ ಸುಮಾರು ಎಂಟು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ನಾವು ಮಾಡಿ ಮುಗಿಸಿದ್ದೇವೆ.
ಹದಿಮೂರು ಕಿಲೋಮೀಟರ್ ಬೇಡಿಕೆ ಇದೆ, ಬಾಕಿ ನಾಲ್ಕೂವರೆ ಕಿಲೋಮೀಟರ್ ಇದೆ. ಬೆಂಗಳೂರು ದಕ್ಷಿಣದಲ್ಲಿ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನ ಈ ಒಂದು ವ್ಯಾಪ್ತಿಯಲ್ಲಿ ಸುಮಾರು ನಲವತ್ತೈದು ಪಾಯಿಂಟ್ ಐವತ್ತೆರಡು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಅವಶ್ಯಕತೆ ಇದೆ ಅನ್ನುವಂಥ ಒಂದು ಪ್ರಸ್ತಾವನೆ ಸರ್ಕಾರಕ್ಕೆ ಬಂದಿದೆ. ಅದರಲ್ಲಿ ಇಪ್ಪತ್ನಾಲ್ಕು point zero seven kilometre railway barricade ನಾವು ಪೂರ್ಣಗೊಳಿಸಿದ್ದೇವೆ. ಅದಕ್ಕಾಗಿ ಸುಮಾರು ಮೂವತ್ತೊಂದು ಕೋಟಿ ತೊಂಬತ್ಮೂರು ಲಕ್ಷ ಅನುದಾನವನ್ನು ಕೊಟ್ಟಿದ್ದೇವೆ. ಹೀಗಾಗಿ ಇನ್ನೂ ಬಾಕಿ ಇರುವಂಥದ್ದು ನಾಲ್ಕು ಕಿಲೋಮೀಟರ್, ನಾಲ್ಕು ಪಾಯಿಂಟ್ ಫೈವ್ ಕಿಲೋಮೀಟರ್ ಒಂದು, ಇಪ್ಪತ್ತೊಂದು ಪಾಯಿಂಟ್ ನಾಲ್ಕು ಐದು ಕಿಲೋಮೀಟರ್ ಒಂದು, ಈ ಎರಡೂ ಸೇರಿ ಸುಮಾರು ನಲವತ್ತೊಂದು ನಲವತ್ತೆರಡು ಕೋಟಿ ರೂಪಾಯಿಯ ಒಂದು ಅವಶ್ಯಕತೆ ಇದೆ. ಈ ರೈಲ್ವೆ ಬ್ಯಾರಿಕೇಡಿನ ಅವಶ್ಯಕತೆ ಇದೆ. ಯಾಕೆಂದರೆ ನಾವು ಕರ್ನಾಟಕ ರಾಜ್ಯದಲ್ಲಿ ರಾಜ್ಯದಾದ್ಯಂತ ಹಿಂದೆ ನಾನು ಸಚಿವನಾದಂಥ ಸಂದರ್ಭದಲ್ಲಿ ಸುಮಾರು ಮುನ್ನೂರ ಹನ್ನೆರಡು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಪೂರ್ಣಗೊಳಿಸಲಾಗಿತ್ತು. ನಾವು ಬಂದ ಮೇಲೆ ಸುಮಾರು ಈಗ ನಾಲ್ಕುನೂರ ಇಪ್ಪತ್ತೆಂಟು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಪೂರ್ಣಗೊಳಿಸಿದ್ದೇವೆ. ಸುಮಾರು ನೂರು ಒಂದೂರ ಮೂರು ಕಿಲೋಮೀಟರ್ ಅಂದರೆ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸದಾಗಿ ರೈಲ್ವೆ ಬ್ಯಾರಿಕೇಡ್ ಮಾಡಲಿಕ್ಕೆ ಅನುಮೋದನೆಯನ್ನು ಕೊಟ್ಟಿದ್ದೇವೆ. ಎಮ್ ಎಮ್ ಎಲ್ಸಲ್ಲಿ ನಡೆದಂಥ ಸಚಿವ ಸಂಪುಟದಲ್ಲಿಯೂ ಸಹಿತ ಆ ಭಾಗದಲ್ಲಿರುವಂಥ ಅವಶ್ಯಕತೆ ಇರುವಂಥ ರೈಲ್ವೆ ಬ್ಯಾರಿಕೇಡ್ಗಳಿಗೆ ಅನುಮೋದನೆಯನ್ನು ಕೊಟ್ಟಿದ್ದೇವೆ. ಜೊತೆಯಲ್ಲಿ ಈಗೇನು ಮಾನ್ಯ ಸದಸ್ಯರು ಏನು ಪ್ರಸ್ತಾವನೆ ಕಳಿಸಿದ್ದಾರೆ, ಅವಶ್ಯಕತೆ ಇರುವಂಥ ಎಲ್ಲ ಇನ್ನೂ ಸುಮಾರು ಎಲ್ಲ ಸೇರಿ ಏಳ್ನೂರು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಅವಶ್ಯಕತೆ ಇರ್ತದೆ ಅನ್ನುವಂಥ ಒಂದು ಪ್ರಸ್ತಾವನೆ ನಮ್ಮ ಅಧಿಕಾರಿಗಳು ಕೊಟ್ಟಿದ್ದಾರೆ. ಈಗ ಬಾಕಿ ಏನಿದೆ, ಬಾಕಿ ಇರುವಂಥ ಅವಶ್ಯಕತೆ ಇರುವಂಥ ರೈಲ್ವೆ ಬ್ಯಾರಿಕೇಡ್ ರಾಮನಗರ್ ಸೇರಿಕೊಂಡು ಅವೆಲ್ಲ ಪ್ರಸ್ತಾವನೆ ಈಗಾಗಲೇ ತಯಾರು ಮಾಡ್ತಾ ಇದ್ದೇವೆ. ಮತ್ತು ಅದಕ್ಕೆ ಅನುಮೋದನೆ ಪಡೆದು ಬರುವ ಎರಡು ವರ್ಷಗಳ ಒಳಗಾಗಿ ಈ ರಾಜ್ಯದಲ್ಲಿ ಇವು ಆನೆಗಳು ಜನವಸತಿ ಪ್ರದೇಶಕ್ಕೆ ಬರದ ರೀತಿಯಲ್ಲಿ ಎಷ್ಟು ರೈಲ್ವೆ ಬ್ಯಾರಿಕೇಡ್ ಅವಶ್ಯಕತೆ ಇದೆ ಅದೆಲ್ಲವನ್ನು ಪೂರ್ಣಗೊಳಿಸ್ತೇವೆ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ.
ಅವರು ಸ್ಪಷ್ಟವಾದ ಭರವಸೆಯನ್ನು ಕೇಳಿದ್ದಾರೆ ನಿಮ್ಮ ಹತ್ರ
ಅದಕ್ಕೆ ಆ ಕಾಲಮಿತಿಯಲ್ಲಿ
ಕಾಲಮಿತಿ
ಕಾಲಮಿತಿಯೊಳಗೆ.
ಹೇಳಿದೆ ನಾನು, ಈಗ ಮಾಡಿದರೆ ಒಂದು ವರ್ಷ ಕಂಪ್ಲೀಟ್ ಮಾಡಲಿಕ್ಕೆ ಆಗುತ್ತೆ. ಆದಷ್ಟು ಶೀಘ್ರದಲ್ಲಿ ನಿಮ್ಮ ರಾಮನಗರದಲ್ಲಿ ಅವಶ್ಯಕತೆ ಇರುವಂಥ ರೈಲ್ವೆ ಬ್ಯಾರಿಕೇಡ್ ಮಂಜೂರಾತಿ ಮಾಡ್ತೇವೆ.
ಕ್ಯಾಂಪು
ಅವರಿಗೆ ಆನೆ ಕ್ಯಾಂಪ್ ಬಗ್ಗೆ ಹೇಳಿದ್ದಾರೆ. ಆನೆ ಕ್ಯಾಂಪ್ ಬಹಳ ಕಡೆ ಬೇಡಿಕೆ ಇದೆ. ಯಾಕೆಂದರೆ ಈಗಾಗಲೇ ಸುಮಾರು ಎಂಟೊಂಬತ್ತು ಕ್ಯಾಂಪ್ಗಳಿದ್ದಾವೆ, ದುಬಾರೆ ಕ್ಯಾಂಪಲ್ಲಿ ಇಲ್ಲೆಲ್ಲ ಕಡೆ ಒಂದು ನೂರು ನೂರ ಐದು ಸಾಕಾನೆಗಳು ನಮ್ಮ ಹತ್ರ ಇದ್ದಾವೆ. ಕುಮ್ಕಿ ಆನೆಗಳಿದ್ದಾವೆ, ದಸರಾ ಆನೆಗಳಿಗೆ ಕಳಿಸ್ತೀವಿ ದಸರಾ ಮಹೋತ್ಸವಕ್ಕೆ. ಹೀಗಾಗಿ ಆನೆ ಕ್ಯಾಂಪ್ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಪೂರಕವಾದಂಥ ಒಂದು ವಾತಾವರಣ ಇರಬೇಕಾಗುತ್ತೆ. ಸೋಲಿಗರು ಬಂದು ಅಲ್ಲಿ ಕವಾಡಿಗರಿದ್ದಾರೆ, ಮಹೌತರಿದ್ದಾರೆ, ಅವರೆಲ್ಲ ವಾಸ್ತವ್ಯ ಮಾಡಬೇಕಾಗ್ತದೆ, ತರಬೇತಿ ಕೊಡುವಂಥದ್ದು ಆಗಬೇಕಾಗ್ತದೆ. ಅದ್ರ ಬಗ್ಗೆ ನಾನು ಪರಿಶೀಲನೆ ಮಾಡಿ ಒಂದು ವರದಿಯನ್ನು ತರಿಸ್ಕೊಂಡು ಮುಂದೆ ಕ್ರಮ ಜರುಗಿಸ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಮಾನ್ಯ ಸಭಾಪತಿಗಳು, ಉಪ ಪ್ರಶ್ನೆ ಒಂದೇ ಒಂದು ಸರ್. ನಮ್ಮ ಮಂಗಗಳ ಕಾಟನೂ ಜಾಸ್ತಿ ಆಗ್ಬಿಟ್ಟದೆ ಸರ್. ನಮ್ಮ ವ್ಯಾಪ್ತಿ ಪಾಪ ನಮ್ಮ ಸುಧಾಮ್ ದಾಸ್ ಅವ್ರದ್ದು ಅಲ್ಲೇನೆ ಜಮೀನು ಐತೆ, ಐನೂರು ಆರ್ನೂರ ತೆಂಗಿನ ಮರದ ಮೇಲೆ ಜಾಸ್ತಿ ಐತೆ ಅವ್ರ ಹತ್ರ. ಒಂದು ಇಷ್ಟಪ್ಪ ಕಾಯಿನೂ ಸಿಕ್ಕಿಲ್ಲ ತೆಂಗಿನಕಾಯಿ ಸರ್. ಎಲ್ಲ ಮಂಗ ಅಂದ್ರೆ ನಮ್ಮಲ್ಲಿ ಎಲ್ಲ ತಂದು ತಂದು ನಮ್ಮ ಬಳಿ ಮಂಗಗಳನ್ನ ಬಿಟ್ಬಿಟ್ಟು ಆ ಮಂಗಕ್ಕೆ ಏನಾರು ಒಂದು ಮುಕ್ತಿ ಮಾಡಿ ಸರ್. ಏನ್ ಮಾಡೋದು ಸರ್ ಮಂಗಕ್ಕೆ? ಅದೇ ಏನಾರು ಒಂದು ಯೋಜನೆ ತಯಾರು ಮಾಡಿ ಸರ್. ಇಲ್ಲ ಕಾಡಲ್ಲಿ ಅವಕ್ಕೆ ಸಿಕ್ಬೇಕಾದಂತ ಹಣ್ಣಿನ ಗಿಡ ನೆಡ್ತೀರೋ ಇಲ್ಲ ಏನ್ ಮಾಡ್ತೀರೋ? ನಮ್ಮ ಊರ್ ಊರ್ ಬಿಡಿಸಿ ಸರ್, ಸಾಕು ಮಂಗಗಳ ಕಾಟ. ರೈತನಿಗೆ ಅಲ್ಲೂ ನೆಮ್ಮದಿ ಇಲ್ಲ ಸರ್. ಬಾಳೆ ಹಾಕಂಗಿಲ್ಲ, ತೆಂಗು ಹಾಕಂಗಿಲ್ಲ, ನಮ್ಗೆ ಅದೂ ನೆಮ್ಮದಿ ಇಲ್ಲ ಈ ಮಂಗಗಳ ದರದ ಕಾಟ ಸರ್.
ಏನಾದರೂ ಇದೆಯಾ ಮಂತ್ರಿಗಳೇ?
ನಾವೇ ಊರ್ ಬಿಡಂಗ ಆಗದೆ ಸರ್ ಈಗ.
ಇಲ್ಲ ಸುಧಾ, ಏನು ಹೇಳಿ?
ನೋಡಿ, ರೈತರ ಬೆಳೆಗಳಿಗೆ ವನ್ಯಜೀವಿಗಳ ಹಾವಳಿ ಸಾಕಷ್ಟು ಸಮಸ್ಯೆ ತಂದಿಕ್ಕಿದೆ. ಬಹಳಷ್ಟು ರೈತರ ಬೆಳೆ ಹಾನಿ ಆಗ್ತಾ ಇದೆ. ಹೋದ ವರ್ಷ ನಾವು ಬೆಳೆ ಹಾನಿಗೆ ನಲವತ್ತೇಳು ಕೋಟಿ ರೂಪಾಯಿ ಪರಿಹಾರ ಕೊಟ್ಟಿದ್ದೇವೆ. ಈ ವರ್ಷ ಈಗಾಗಲೇ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಪರಿಹಾರ ಕೊಟ್ಟಿದ್ದೇವೆ. ಇಷ್ಟೆಲ್ಲ ಇದ್ದರೂ ಈ ವನ್ಯಜೀವಿಗಳ ಹಾವಳಿ ದಿನೇ ದಿನೇ ಜಾಸ್ತಿನೇ ಆಗ್ತಾ ಇದೆ. ಮಂಗಳ ಮಂಗಗಳ ಹಾವಳಿ ಬಗ್ಗೆ ನಮ್ಮ ಗಮನಕ್ಕೆ ತಂದಿದ್ದಾರೆ. ಅಧಿಕಾರಿಗಳಿಗೆ ಹೇಳಿ ಆ ಮಂಗಗಳನ್ನು ಸೆರೆ ಹಿಡಿಯುವಂಥದ್ದಕ್ಕೆ ಸೂಚನೆಯನ್ನು ಕೊಡ್ತೇವೆ.
ಕೆ ವಿವೇಕಾನಂದ ಅವರು. ಆಯ್ತು, ವಿವೇಕಾನಂದ್, ಗೋವಿಂದರಾಜ್, ಆಯ್ತು. ವಿವೇಕ್ ವಿವೇಕಾನಂದ ಅವರು ಹೇಳಿ.